ಕಳೆದ ಆರು ತಿಂಗಳಿನಿಂದ ಗ್ರಾಹಕರ ಕಣ್ಣಲ್ಲಿ ನೀರು ತರಿಸುತ್ತಿದ್ದ ಈರುಳ್ಳಿ ಈಗ ಅನ್ನದಾತರ ಕಣ್ಣಿಗೆ ಕಾರಣವಾಗಿದೆ. ಮಳೆ ಇಲ್ಲದೆ ಬಿತ್ತನೆ ಮಾಡಲಾಗದೆ ಸಂಕಷ್ಟ ಅನುಭವಿಸಿದ್ದ ಅನ್ನದಾತರಿಗೆ ಈಗ ಮತ್ತೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಏನಾಯ್ತು ನೋಡಿ. ಕಣ್ಣು ಹಾಯಿಸಿದ ಕಡೆಯೆಲ್ಲ ಬರೀ ಈರುಳ್ಳಿ ಮೂಟೆಗಳ ರಾಶಿ. ಈರುಳ್ಳಿ ಲೋಡ್ ಜೊತೆಗೆ ಮಾರ್ಕೆಟ್ಗೆ ಎಂಟ್ರಿ ಕೊಡ್ತಿರೋ ಲಾರಿಗಳು. ಇದು ಬೆಂಗಳೂರಿನ ಎಪಿಎಂಸಿ ಮಾರುಕಟ್ಟೆಯ ಚಿತ್ರಣ. ಮಾರಾಟವಾಗದೆ ಈರುಳ್ಳಿ ಉಳಿಯೋಕೆ ಕಾರಣ ಕೇಂದ್ರ ಸರ್ಕಾರದ ನಿರ್ಧಾರ. ಈರುಳ್ಳಿ ದರ ನಿಯಂತ್ರಣಕ್ಕೆ ಕೇಂದ್ರ ಸರ್ಕಾರ ಕಳೆದ ಅಕ್ಟೋಬರ್ನಲ್ಲಿ ಈರುಳ್ಳಿ ರಫ್ತು ಮಾಡುವುದನ್ನು ನಿಷೇಧ ಮಾಡಿತ್ತು. ಆ ಬಳಿಕ ಈರುಳ್ಳಿ ಕೊರತೆ ಕಾರಣಕ್ಕೆ ದರ ನಿಯಂತ್ರಣಕ್ಕೆ ರಫ್ತು ನಿಷೇಧವನ್ನ ಮಾರ್ಚ್ ಮೂವತ್ತೊಂದರವರೆಗೂ ವಿಸ್ತಾರ ಮಾಡಿತ್ತು. ಇದೀಗ ನಿರೀಕ್ಷೆಗಿಂತ ಅಧಿಕ ಇಳುವರಿ ಈರುಳ್ಳಿ ಬಂದಿದೆ. ಕೊಳ್ಳುವವರಿಲ್ಲದೆ ದರ ಇಳಿಕೆಯಾಗಿದೆ. ಅನ್ನದಾತರಿಗೆ ಗಾಯದ ಮೇಲೆ ಬರೆ ಬಿದ್ದಂತಾಗಿದೆ.
ಏಳ್ನೂರು ರೂಪಾಯಿ ಆರುನೂರು ರೂಪಾಯಿ ಒಂದು ಕ್ವಿಂಟಲ್ ಸರ್ ಈರುಳ್ಳಿ ಇವತ್ತಿನ ಬೆಲೆ ಸರ್. ಈಗ ಮೊದಲ ಮೂವತ್ತೆಂಟುನೂರು ನಾಲ್ಕು ಸಾವಿರ ಕೊಟ್ಟರು ಸರ್, ಈಗ ರೇಟ ಇಲ್ಲ ಸರ್. ಅದು ಅದ್ರಾಗ ಮಳೆಗಾಲ ಸರಿ ಇಲ್ಲದಕ್ಕೆ ಬೆಳೆನೂ ಇಲ್ಲ ಸರ್. ನೀರಿನ ಮೇಲೆ ಬೆಳೆದವು ಸರ್, ಬೋರ್ವೆಲ್ ನೀರಿನ ಮೇಲೆ ಒಂದು ಸ್ವಲ್ಪ ಅಲ್ಪ ಭಾಳ ಲುಕ್ಸಾನಿ ಸರ್. ಖರ್ಚು ಸಹಿತ ಬರಲ್ಲ ಸರ್. ಮಾಡಿದ್ದು ಒಂದು ಎಕರೆಗೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಐತೆ ಸರ್.
ಬೆಂಗಳೂರು ಎಪಿಎಂಸಿ ಮಾರುಕಟ್ಟೆಯಲ್ಲಿ ದಿನದ ಬೇಡಿಕೆ ಸರಾಸರಿ ಮೂವತ್ತರಿಂದ ನಲವತ್ತು ಸಾವಿರ ಮೂಟೆ ಇದೆ. ಆದ್ರೆ ಕಳೆದ ಎರಡು ವಾರದಿಂದ ಬೇಡಿಕೆಗಿಂತ ಹೆಚ್ಚಿನ ಈರುಳ್ಳಿ ಮಾರ್ಕೆಟ್ಗೆ ಬರ್ತಿದ್ದು ಐವತ್ತರಿಂದ ಎಪ್ಪತ್ತು ಸಾವಿರ ಮೂಟೆ ಈರುಳ್ಳಿ ಬರ್ತಿದೆ. ಕಳೆದ ಶನಿವಾರ ಎಂಬತ್ತು ಸಾವಿರ ಮೂಟೆ ಈರುಳ್ಳಿ ಬಂದಿತ್ತು. ಇದರಿಂದ ಬೆಲೆ ಕಮ್ಮಿಯಾಗ್ತಿದೆ ಅಂತಾರೆ ವರ್ತಕರು.
ಅವಶ್ಯಕತೆ ಇರೋದು ನಲ್ವತ್ತು ನಲವತ್ತರಿಂದ ಐವತ್ತು ಸಾವಿರ ಇದ್ರೆ, ಒಂದೇ ಲೆವೆಲ್ ಲಿಮಿಟ್ ಇದ್ರೆ ಒಂದು ಲೆವೆಲ್ ಮಾರ್ಕೆಟ್ ಇರುತ್ತೆ. ಹೆಚ್ಚಿಗೆ ಅರಿವಲ್ ಜಾಸ್ತಿ ಆದ್ರೆ ಈ ನೂರು ಇನ್ನೂರು ರೂಪಾಯಿ ಡೌನ್ ಆಗುತ್ತೆ. ಹೆಚ್ಚುವರಿ ಎಕ್ಸಸ್ ಅಂದ್ರೆ ಜಾಸ್ತಿ ಅಂದ್ರೆ ಅದೇ ಎಮ ಎಪ್ಪತ್ತು ಎಂಬತ್ತು ಸಾವಿರ ತನಕ ರೀಚ್ ಆಗ್ತಾ ಇದೆ. ಈ ಟೈಮಿಗೆ ಅವಶ್ಯಕತೆ ಇಲ್ಲ. ನಾ ಮೂವತ್ತರಿಂದ ನಲ್ವತ್ತು ಸಾವಿರ ಈ ಬೆಂಗಳೂರಿಗೆ ಅವಶ್ಯಕತೆ ಇರೋದು. ಹೆವಿ ಅರಿವಲ್ಸ್ ಬರೋದ್ರಿಂದ ಮಾರ್ಕೆಟ್ ಡೌನ್ ಆಗಿರೋ ಕಾರಣ ಎಕ್ಸ್ಪೋರ್ಟ್ ಬ್ಯಾನ್ ಮಾಡಿದ್ದಾನೆ. ಎಕ್ಸ್ಪೋರ್ಟ್ರಿಂದ ಎಫೆಕ್ಟ್ ಆಗ್ತಾ ಇದೆ.
ರಾಜ್ಯದ ಹದಿಮೂರು ಜಿಲ್ಲೆಗಳಲ್ಲಿ ಒಟ್ಟು ಮೂವತ್ತು ಲಕ್ಷದಷ್ಟು ಈರುಳ್ಳಿ ಬೆಳೆಗಾರರಿದ್ದಾರೆ. ಗದಗ, ಹುಬ್ಬಳ್ಳಿ, ಧಾರವಾಡ, ಬಾಗಲಕೋಟೆಯಲ್ಲಿ ಅಧಿಕವಾಗಿ ಈರುಳ್ಳಿಯನ್ನ ಬೆಳೆಯಲಾಗುತ್ತೆ. ಆದ್ರೆ ರೈತರ ಶ್ರಮಕ್ಕೆ ತಕ್ಕ ಬೆಲೆ ಸಿಗುತ್ತಿಲ್ಲ. ಕ್ವಿಂಟಲ್ಗೆ ಎಂಟುನೂರರಿಂದ ಸಾವಿರದ ಇನ್ನೂರು ರೂಪಾಯಿ ಆಗಿದೆ. ರಫ್ತು ನಿಷೇಧ ತೆರವು ಮಾಡಿ ಅಂತ ರೈತರು ಆಗ್ರಹಿಸುತ್ತಿದ್ದಾರೆ. ಇನ್ನು ಮಹಾರಾಷ್ಟ್ರದ ನಾಸಿಕ್ನಿಂದಲೂ ಈರುಳ್ಳಿ ಬರ್ತಿರೋದು ಸಂಕಷ್ಟಕ್ಕೆ ಕಾರಣವಾಗಿದೆ. ಈರುಳ್ಳಿ ದರ ಕುಸಿತ ಗ್ರಾಹಕರಿಗೆ ಖುಷಿಯಾದ್ರೆ ರೈತರಿಗೆ ಕಣ್ಣೀರು ತರಿಸ್ತಿದೆ. ಆದ್ರೆ ಮಾರುಕಟ್ಟೆಯಲ್ಲಿ ಇಬ್ಬರ ಹಿತವೂ ಮುಖ್ಯ ಅನ್ನೋದು ಸತ್ಯ. Ranjan Shirlal, news eighteen, Bengaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.